ಪಟ್ಟಣದ ಇಂದಿರಾನಗರ ಲೋಕೋಪಯೋಗಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ನಿಮಿತ್ತ ಗ್ರಾಹಕರ ಜನಜಾಗೃತಿ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಉಪಭೋಕ್ತ ಕಲ್ಯಾಣ ಸಮಿತಿ ಕರ್ನಾಟಕ ರಾಜ್ಯಾಧ್ಯಕ್ಷ ಪ್ರಮೇಶ್ ಬಿಂದ್ ಇವರ ನೇತೃತ್ವದಲ್ಲಿ ತಾಲೂಕಾ ಕಾನೂನು ಸೇವೆಗಳ ಸಂಘ ಹಾಗೂ ನ್ಯಾಯವಾದಿ ಸಂಘಗಳ ಚಿಕ್ಕೋಡಿ ಇವರ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಹಾಗೂ ಗೌರವಾನ್ವಿತ 7ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು SL Chauhan ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು ನಂತರ ಮಾತನಾಡಿದ್ದಾರೆ. ಗ್ರಾಹಕರ ವಸ್ತುವನ್ನು ಖರೀದಿಸುವ ಮೊದಲು ಅದರ ಗುಣಮಟ್ಟವನ್ನು ಪರಿಶೀಲಿಸಿ, ವಸ್ತುಗಳ ಮೊಹರು ಪ್ಯಾಕಿಂಗ್ ಅನ್ನು ಸರಿಯಾಗಿ ಪರಿಶೀಲಿಸಿ, ವಸ್ತು ತಯಾರಿಕೆ ಮತ್ತು ಮುಕ್ತಾಯ ದಿನಾಂಕವನ್ನು ಪರಿಶೀಲಿಸಿ, ವಸ್ತುವಿನ ಮೇಲೆ ಬರೆದಿರುವ ಬೆಲೆಯನ್ನು ಪರಿಶೀಲಿಸಿ. ನಂತರ ಶ್ರೀ ಬಸವಪ್ರಭು ತೂಕು ಮತ್ತು ಮಾಪನ ಇಲಾಖೆಯ ಅಧಿಕಾರಿ ಮಾತನಾಡಿದ್ದು, ಎಲ್ಲ ಆಹಾರ ಪದಾರ್ಥಗಳನ್ನು ಮುಚ್ಚಿದ ಪೆಟ್ಟಿಗೆಗಳು ಹಾಗೂ ಪ್ಯಾಕೆಟ್ಗಳಲ್ಲಿ ಪರಿಶೀಲಿಸಿದ ನಂತರ ಖರೀದಿಸಿ, ಅಗ್ಮಾರ್ಕ್ ನೋಡಿದ ನಂತರವೇ ವಸ್ತುಗಳನ್ನ ಖರೀದಿಸಬೇಕಾಗಿದ್ದು, ಪ್ಯಾಕಿಂಗ್ ದಿನಾಂಕ, ಬೆಲೆ ಮತ್ತು ವಸ್ತುಗಳ ಮುಕ್ತಾಯ ದಿನಾಂಕವನ್ನು ಹೊರತುಪಡಿಸಿ ಕಂಪನಿಯ ಹೆಸರು ಮತ್ತು ವಿಳಾಸವನ್ನು ಖಂಡಿತವಾಗಿ ಪರಿಶೀಲಿಸಿ, ಯಾವುದೇ ವಸ್ತುವನ್ನು ತೂಕ ಅಥವಾ ಅಳತೆ ಮಾಡುವಾಗ ಎಚ್ಚರಿಕೆಯಿಂದ ವೀಕ್ಷಿಸಿ, ಯಾವುದೇ ವಸ್ತುವನ್ನು ತೂಕ ಮಾಡುವ ಮೊದಲು ತೂಕದ ಮಾಪಕಗಳನ್ನು ಪರಿಶೀಲಿಸಿ, ಕಲ್ಲು ಅಥವಾ ಇಟ್ಟಿಗೆ ತೂಕದ ವಸ್ತುಗಳನ್ನು ತೆಗೆದುಕೊಳ್ಳಬೇಡಿ, ಮರದ ಇಂಡಿ ಸ್ಕೇಲ್ನೊಂದಿಗೆ ತೂಕ ವಿಭಾಗಗಳನ್ನು ಪರಿಶೀಲಿಸಿ. ನಂತರ ರಾಜ್ಯಾಧ್ಯಕ್ಷರಾದ ಪ್ರಮೇಶ್ ಬಿಂದ್ ಅವರು ಮಾತನಾಡಿದ್ದು, ಯಾವಾಗಲೂ ಪರವಾನಗಿ ಹೊಂದಿರುವ ಅಂಗಡಿಗಳನ್ನು ಮಾತ್ರ ಗ್ರಾಹಕ ಔಷಧಿಗಳನ್ನು ಖರೀದಿಸಿ, ಖರೀದಿಸಿದ ಔಷಧಿಗೆ ಬಿಲ್ ಬರೆಯಲು ಮರೆಯದಿರಿ. ಸೋಲ್ ಪ್ಯಾಕಿಂಗ್ ದಿನಾಂಕ, ಮುಕ್ತಾಯ ದಿನಾಂಕ ಅಥವಾ ಔಷಧಿಗಳ ಕಂಪನಿಯ ಹೆಸರನ್ನು ನಮೂದಿಸಬೇಕು. ಒಮ್ಮೆ ನೋಡಿ, ಯಾವಾಗಲೂ ನಿಮ್ಮ ವೈದ್ಯರ ಸಲಹೆ ಮೇರೆಗೆ ಮಾತ್ರ ಔಷಧಿಗಳನ್ನು ಖರೀದಿಸಿ. ಯಾವುದೇ ರೀತಿಯ ಅಪಘಾತವನ್ನು ತಪ್ಪಿಸಲು ಔಷಧಿಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರಿಸಿ ಮತ್ತು ಅದನ್ನು ಮಕ್ಕಳ ವ್ಯಾಪ್ತಿಯಿಂದ ದೂರವಿಡಿ. ಸಿಲಿಂಡರ್ ತೆಗೆದುಕೊಳ್ಳುವಾಗ ಎಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ. ಗ್ಯಾಸ್ ಸಿಲಿಂಡರ್ ಮತ್ತು ಅದರ ತೂಕದ ಸೀಲನ್ನು ಸಹ ಪರಿಶೀಲಿಸಿ. ಸಿಲಿಂಡರ್ ಸೋರಿಕೆಯ ಸಂದರ್ಭದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಗ್ಯಾಸ್ ಏಜೆನ್ಸಿಗೆ ದೂರು ನೀಡಬೇಕಾಗಿದೆ. ಸೀಮೆಎಣ್ಣೆ ಹಾಕುವುದರಿಂದ ಎಣ್ಣೆಯನ್ನು ತೆಗೆದುಕೊಳ್ಳುವಾಗ ಅಳತೆಯ ಪಾತ್ರೆಗಳು ಕೆಳಭಾಗದಲ್ಲಿ ರಂಧ್ರಗಳನ್ನು ಹೊಂದಿದ್ದರೆ ಅಥವಾ ಕತ್ತರಿಸಿ ಅಥವಾ ಚಪ್ಪಟೆಯಾಗಿದೆಯೇ ಎಂದು ನೋಡಲು ಎಚ್ಚರಿಕೆಯಿಂದ ಪರೀಕ್ಷಿಸಿ ಮತ್ತು ಸೀಮೆಎಣ್ಣೆ ಕ್ಯಾನನ್ನು ಸಂಪೂರ್ಣವಾಗಿ ತುಂಬಿದ ನಂತರ ಅದರಿಂದ ಫೋಮ್ ಅನ್ನು ತೆಗೆದುಹಾಕಿ ನಂತರ ಅದನ್ನು ಭರ್ತಿ ಮಾಡಿ. ಬ್ರೆಡ್ ಇತ್ಯಾದಿ ಆಹಾರ ಪದಾರ್ಥಗಳನ್ನು ತಾಜಾ ಮತ್ತು ಮುಚ್ಚಿದ ಪ್ಯಾಕೆಟ್ಗಳಲ್ಲಿ ಮಾತ್ರ ಇಡಬೇಕು. ಡಬಲ್ ರೊಟ್ಟಿಯನ್ನು ಖರೀದಿಸುವಾಗ ತಯಾರಿಕೆಯ ದಿನಾಂಕ, ಶೆಲ್ಫ್ ಲೈಫ್ ಮತ್ತು ಕಂಪನಿಯ ಹೆಸರು ಇತ್ಯಾದಿಗಳನ್ನು ಹೊರತುಪಡಿಸಿ ಅದರಲ್ಲಿ ಯಾವುದೇ ಈಸ್ಟ್ ಇದೆಯೇ ಅಥವಾ ಇಲ್ಲವೇ ಎಂಬುದನ್ನು ಸಹ ಪರಿಶೀಲಿಸಿ. ಅಚ್ಚು ವಿಷಯವಾಗಿ ಕಾರ್ಯನಿರ್ವಹಿಸುತ್ತಿರುವುದರಿಂದ ಅದು ಸಾವಿಗೆ ಕಾರಣವಾಗಬಹುದು. ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಪರಿಶೀಲಿಸಿ. ಹಾಲಿನ ಡೈರಿಯಲ್ಲಿ ನಿಮ್ಮ ಮುಂದೆ ನಿಂತಿರುವಾಗ ಹಾಲು ಖರೀದಿಸಿ. ಮನೆಯಲ್ಲಿ ಹಾಲು ನೀಡುವುದರಿಂದ ಹಾಲು ಸಂಗ್ರಹಿಸುವಾಗ ಹಾಲಿನ ಅಳತೆ ಮತ್ತು ಗುಣಮಟ್ಟವನ್ನು ಪರಿಶೀಲಿಸಿ. ಯಾವುದೇ ಸಂದೇಹವಿದ್ದಲ್ಲಿ ತಕ್ಷಣ ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ ಅಥವಾ ಅಚ್ಚು ವಿಷಯವಾಗಿ ಕಾರ್ಯನಿರ್ವಹಿಸುವುದರಿಂದ ಅದು ಸಾವಿಗೆ ಕಾರಣವಾಗಬಹುದು. ಆರೋಗ್ಯ ಇಲಾಖೆಗೆ ದೂರು ನೀಡಿ. ಡೀಸೆಲ್ ಮತ್ತು ಪೆಟ್ರೋಲ್ ಖರೀದಿಸುವಾಗ ಅಳತೆಗೆ ವಿಶೇಷ ಗಮನ ಕೊಡಿ. ಡೀಸೆಲ್, ಪೆಟ್ರೋಲ್ ಮುಂತಾದವುಗಳಲ್ಲಿ ಕಲಬೆರಕೆ ಶಂಕೆ ಇದ್ದಲ್ಲಿ ಕೂಡಲೇ ನಮ್ಮ ಸಂಸ್ಥೆ ಇಲ್ಲವೇ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಿ. ಪಡಿತರ ಅಂಗಡಿಗಳಲ್ಲಿ ಸರಕುಗಳನ್ನು ಖರೀದಿಸುವಾಗ ಯಾವುದೇ ರೀತಿಯ ಅಕ್ರಮ ಕಂಡುಬಂದಲ್ಲಿ ತಕ್ಷಣ ದೂರು ನೀಡಿ. ನಗರಗಳನ್ನು ಹೊರತುಪಡಿಸಿ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರವೇಶ ಗ್ರಾಹಕರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ನಮ್ಮ ಪರಿಶ್ರಮ. ಪೆಟ್ರೋಲ್ ಪಂಪ್ಗಳು, ಪಡಿತರ ಅಂಗಡಿಗಳು, ಸೀಮೆಎಣ್ಣೆ ಅಂಗಡಿಗಳು, ಪಾಯಿಂಟ್ಗಳನ್ನು ಪರಿಶೀಲಿಸುವುದು ಮತ್ತು ಕಲಬೆರಕೆ ಮತ್ತು ಅಳತೆ ಅಕ್ರಮಗಳು ಕಂಡುಬಂದಲ್ಲಿ ಸರ್ಕಾರಕ್ಕೆ ವರದಿ ಮಾಡಬೇಕು. ಇನ್ನು ಅರಿವು ಮೂಡಿಸಲು 3 ಆಹಾರ ಪದಾರ್ಥಗಳು, ಪಾನೀಯಗಳು ಮತ್ತು ಆಹಾರ ಮಸಾಲೆಗಳನ್ನು ಪರೀಕ್ಷಿಸುವುದು ಮತ್ತು ಕಲಬೆರಕೆ ಕಂಡುಬಂದಲ್ಲಿ ಸರ್ಕಾರಕ್ಕೆ ಮಾಹಿತಿ ನೀಡುವುದು ಬೇಕು. ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಗ್ರಾಹಕರಿಗೆ ನಿಷ್ಠಾವಂತರಾಗಿರಬೇಕು ಮತ್ತು ಗ್ರಾಹಕರು ಮಾಡಿದ ದೂರುಗಳ ಮೇಲೆ ತಕ್ಷಣದ ಕ್ರಮ, ಕಲಬೆರಕೆ ಮಾಡುವವರ ಮೇಲೆ, ಅಳತೆಯಲ್ಲಿ ಅಕ್ರಮ ಮಾಡುವವರ ಮೇಲೆ, ನಕಲಿ ಮಾಡುವವರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಿ. ಸರಕುಗಳನ್ನು ತಯಾರಿಸುವ ಮತ್ತು ಮಾರಾಟ ಮಾಡುವವರನ್ನು ಶಿಕ್ಷಿಸಿ. ಗ್ರಾಹಕರು ಯಾವುದೇ ರೀತಿಯಲ್ಲಿ ಮೋಸ ಹೋದರೆ ಅವರಿಗೆ ನ್ಯಾಯ ಒದಗಿಸುವುದು, ನಿಮ್ಮ ಗ್ರಾಹಕರ ದೂರುಗಳನ್ನು ಸಾಧ್ಯವಾದಷ್ಟು ಬೇಗ ಪರಿಹರಿಸುವುದು ಮತ್ತು ಉಚಿತ ಸಹಾಯವನ್ನು ಒದಗಿಸುವುದು. ಗ್ರಾಹಕರು ಅವರು ಯಾವುದೇ ಜಾತಿ ಅಥವಾ ಯಾವ ಧರ್ಮಕ್ಕೂ ಮತ್ತು ಸಮಾಜಕ್ಕೂ ಪಕ್ಷಕ್ಕೆ ಸೇರಿದವರಾಗಿರಲಿ, ಅವನು ಕೂಡ ತನ್ನ ಹಕ್ಕುಗಳನ್ನು ಪಡೆಯಬೇಕು. ಈ ಸಂಸ್ಥೆ ಒದಗಿಸುವ ಗುರಿಯನ್ನು ಹೊಂದಿದೆ. ನಿರ್ಧರಿಸಲಾಗಿದೆ. ನೀವು ಯಾವುದೇ ದೂರನ್ನು ಹೊಂದಿದ್ದರೆ ಹತ್ತಿರದ ಅಂತಾರಾಷ್ಟ್ರೀಯ ಗ್ರಾಹಕ ಕಲ್ಯಾಣ ಸಮಿತಿ ಶಾಖೆಯನ್ನು ಸಂಪರ್ಕಿಸಿ ಎಂದು ಹೇಳಿದರು. ನಂತರದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದಿರುವ ವಿವಿಧ ಇಲಾಖೆಯ ಮಹಿಳೆಯರಿಗೆ, ಜ್ಯೇಷ್ಠ ನಾಗರಿಕರಿಗೆ, ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿನಿಯರಿಗೆ ಮತ್ತು ಪತ್ರಕರ್ತರಿಗೆ ವಿವಿಧ ಅವಾರ್ಡ್ಗಳಿಂದ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಬಿಬಿ ಪಾಟೀಲ್, ನಿವೃತ್ತ ಕಮಾಂಡೆಂಟ್ ಅರವಿಂದ ಗಟ್ಟಿ, ಸಮಾಜ ಸೇವಕರಾದ ಚಂದ್ರಶೇಖರ್ ಹುಕ್ಕೇರಿ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಸಂಜು ಬಡಿಗೇರ್, ನರೇಂದ್ರ ನೇರಳೇಕರ್ ಮತ್ತು ಇನ್ನಿತರರು ಭಾಗಿಯಾಗಿದ್ದರು. Bureau report Raju Munde, Bharata Vaibhava news, Chikkodi.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your